ಕಾಂಗ್ರೆಸ್ಗೆ ಮತ.
ಯಾಕೆ ಕಾಂಗ್ರೆಸ್ಗೆ?
ಕಾಂಗ್ರೆಸ್ನಿಂದ ದೇಶಕ್ಕೆ ಅಭಿವೃದ್ಧಿ, ನಿರುದ್ಯೋಗ, ಅಮ್ಮ ಹಲವಾರು ಕಾರ್ಯಕ್ರಮಗಳು ಹಿಂದಿನ ಇಂದಿರಾ ಗಾಂಧಿ ಸ್ವತಂತ್ರ ನಂತರ ನಮ್ಮ ದೇಶ ದಿವಾಳಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಇವತ್ತು ದೇಶನ ರಕ್ಷಣೆ ಮಾಡಿ ಉದ್ಯೋಗ, ನೀರು, ಕಾರ್ಖಾನೆ ಇಂಥ ಹಲವಾರು ದೇಶಕ್ಕೆ ಕೊಡುಗೆಗಳು ಕೊಟ್ಟಿದ್ದಾರೆ. ಏನೂ ಇಲ್ಲಂಥ ಪರಿಸ್ಥಿತಿನಲ್ಲಿ ಇವತ್ತು ನಾವು ಈಗ ಹತ್ತು ವರ್ಷದಿಂದ ಏನು ಮೋದಿಯವರು ಬಂದು ನಿರುದ್ಯೋಗ ಬಗೆಹರಿಸ್ತೀವಿ, ಉದ್ಯೋಗ ಕೊಡ್ತೀವಿ, ಆಮೇಲೆ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹಲವಾರು, ಆಮೇಲೆ ಹದಿನೈದು ಲಕ್ಷ ಅಕೌಂಟ್ಗೆ ಹಾಕ್ತೀವಿ ಅಂತ ಎಲ್ಲ ಭರವಸೆಯನ್ನು ಕೊಟ್ಟು ಏನೂ ನೆರವೇರಿಸಿಲ್ಲ. ಇವತ್ತು ವಿದ್ಯಾವಂತ ಹುಡುಗರಿಗೆ ಬೋಂಡ ಮಾರಿ ಅನ್ನೋ ಪರಿಸ್ಥಿತಿ ಹೇಳಿದ್ರು ಮೋದಿಜಿಯವರು. ಆದ್ದರಿಂದ ಇವತ್ತಿನ ಪರಿಸ್ಥಿತಿಯಲ್ಲಿ ಹತ್ತು ವರ್ಷ ನೋಡಿ ಸಾಕಾಗಿ ಜನ ಬೇಸತ್ತು ಕಾಂಗ್ರೆಸ್ ವೋಟ್ ಹಾಕಬೇಕು ಅಂತ ಎಲ್ಲ ಜನರು ನನ್ನ ಅನಿಸಿಕೆ ಪ್ರಕಾರ ತೀರ್ಮಾನ ಮಾಡಿದ್ರು.
ತಾವಿದ್ರು ಹೇಳ್ತೀರಿ?
ಏನೂ ಇಲ್ಲ ಸರ್, ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳೋದು ಸುಳ್ಳು, ಝೀರೋ. ಏನು ಅಂದರೆ ಹಿಂದುತ್ವ ಮತ್ತು ಮುಸ್ಲಿಮ್ಸು ತತ್ವಾಧಾರದ ಮೇಲೆ ಶ್ರೀರಾಮನ್ನ ಇಟ್ಕೊಂಡು ಚುನಾವಣೆ ಮಾಡಿ ದೇಶನ ಅಭಿವೃದ್ಧಿ ಪಡಿಸ್ತೀವಿ ಅಂತ ಸುಮ್ಮನೆ ಜನಗಳಿಗೆ ಒಂದು ಮಂಕುಬುದ್ಧಿ ಹಚ್ಚಿದ್ರೆ ಬಿಟ್ಟರೆ ಅದು ಬಿಟ್ಟು ಏನು ಮಾಡಿಲ್ಲ.
ಯಾರು?
ಸುಧಾಕರ್ಗೂ ನಮ್ಮ ರಕ್ಷಾರಾಮಯ್ಯನವ್ರಿಗೂ ನಾವು ಎಲ್ಲಿಂದ ಎಲ್ಲಿಗೂ ಟ್ಯಾಲಿ ಮಾಡೋಕ್ಕೆ ಅಸಾಧ್ಯ. ಯಾಕೆ ಅಂದರೆ ಒಬ್ಬ ರಕ್ಷಾರಾಮಯ್ಯ ಯುವಕ, ವಿದ್ಯಾವಂತ, ಅದಕ್ಕೆ ಮೇಲೆ ಅವರ ಒಂದು ಹಾಸ್ಪಿಟ್ಲಿಂದ ಸಾವಿರಾರು ಜನ ಹೆಲ್ಪ್ ಮಾಡಿದ್ದಾರೆ, ವಿದ್ಯಾಭ್ಯಾಸದ ಮೇಲೆ ಹುಡುಗರು ಮುಂದಿನ ಭವಿಷ್ಯ ಇಟ್ಕೊಂಡು ಬಂದಿರತಕ್ಕಂಥ ಒಬ್ಬ ಯುವಕ. ಅದೇ ಸುಧಾಕರ್ ಅವರು ಸುಲಭ ಈಗ ಕೋವಿಡ್ ಹಗರಣದಲ್ಲಿ ಸುಮಾರು ನಲವತ್ತು ಸಾವಿರ ಕೋಟಿ ಹಗರಣ ಅಂತ ಅವರೇ ಅವರದೇ ಆದ ಪಾರ್ಟಿ ಆದಂಥ ಯತ್ನಾಳ್ರವರು ಅವ್ರ ಮೇಲೆ ಯಡಿಯೂರಪ್ಪನ ಆಪಾದನೆ ಮಾಡೋದು, ಅದಿನ್ನೂ ಒಂದು ಹಂತದಲ್ಲಿ ಇದೆ, ಏನಾಗಿದೆ ಗೊತ್ತಿಲ್ಲ. ಆದರೂ ಕೂಡ ಇವತ್ತು ಕೋವಿಡ್ ಆಗ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಸರಿಯಾಗಿ ನಿಗಾವಹಿಸಿಲ್ಲ. ಅದರಲ್ಲಿ ಹಗರಣದಲ್ಲಿ ಸಿಕ್ಕೊಂಡು ಬೇಜಾನು ದುಡ್ಡು ಮಾಡಿದ್ದಾರೆ. ಅದರಿಂದನೇ ಅವರು ಮೊನ್ನೆ ವಿಧಾನಸಭೆ ಚುನಾವಣೆ ಸೋತಿದ್ದು. ಅದರಿಂದ ನಾವು ಸೋತಿರೋಂಥ ಕ್ಯಾಂಡಿಡೇಟ್ಗೆ ನಾವು ಸೋ ಮತ್ತೆ ಗೆಲ್ಸೋದ್ರೆ ಬೇಕಾಗಿಲ್ಲ. ಅಲ್ಲಿ ನಮ್ಮ ಶ್ರೀ.